ಹಾಯ್ ಸ್ನೇಹಿತರೆ, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅನ್ಕೋತೀವಿ, ನಾವು ಕೂಡ ಆರಾಮಿದ್ದೀವಿ ನೋಡಿರಿ ಸ್ನೇಹಿತರೆ. ಬೆಳಗ್ಗೆ ಇವತ್ತು ಬೆಳ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದೀನಿ, ಎಂಟು ಕಡೆಯಿಂದ ಎಂಟು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಮಕ್ಕಳು ಕೂಡ ಇವತ್ತು ಜಲ್ದಿ ಎದ್ದಿದ್ರು. ಹೊರಗಡೆ ಕಸದ ಹೊಡೆದ್ಬಿಟ್ಟು ಅವ್ರಿಗೆ ಸ್ನಾನ ಮುಗಿಸಿ ಚಾಯ್ ಮಾಡಿಕೊಟ್ಟಿದ್ದೀನಿ. ಚಾಯ್ ಕುಡಿದ್ರು ಅವರು. ಇವಾಗ ಭಾಂಡೆ ಒಂದು ಸ್ವಲ್ಪ ಜಾಸ್ತಿ ಆಗಿದ್ವು, ಜ ಭಾಂಡೆ ತೆಗಿ ತೊಳಿತಾ ಇದ್ದೀನಿ ನೋಡಿರಿ. ನೋಡಿ ಸ್ನೇಹಿತರೆ, ಇವಾಗ ಊಟಕ್ಕೆ ಮಾಡೋದಿದೆ. ಇವಾಗ ಪುಂಡಿ ಪಲ್ಯ ಮಾಡೋಣ ಅನ್ಕೋತಾ ಇದ್ದೀನಿ ಸ್ನೇಹಿತರೆ. ಇಷ್ಟು ಭಾಂಡೆ ಅದು ತಿಕ್ಬಿಟ್ಟು ಸ್ನಾನ ಮುಗಿಸಿ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಅಡುಗೆ ಪುಂಡಿ ಪಲ್ಯ ಮಾಡೋಣ ಅನ್ಕೋತಾ ಇದ್ದೀನಿ. ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ ಸ್ನೇಹಿತರೆ. ಇಶ್ ಇವತ್ತು ಅಷ್ಟು ಲಾಂಗ್ ಏನು ಬರಲ್ಲ ಸ್ನೇಹಿತರೆ ವ್ಲಾಗು, ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ, ಸಿಂಪಲ್ಲಾಗಿ ಲಾಂಗ್ ಮಾಡ್ತೀನಿ. ಏನಕ್ಕಂದರೆ ಒಂದು ಸ್ವಲ್ಪ ಹೊರಗಡೆ ಹೋಗೋದಿದೆ, ಆಗುತ್ತೋ ಇಲ್ಲೋ ಗೊತ್ತಿಲ್ಲ ಹೊರಗಡೆ ಎಲ್ಲ ಶೂಟ್ ಮಾಡೋದು. ಅದ್ರ ಸಲುವಾಗಿ ಇವಾಗೆ ಹೇಳ್ತೀನಿ ಸ್ನೇಹಿತರೆ. ಸ್ನಾನ ಮುಗಿಸಿ ಇವಾಗ ಮತ್ತೆ ರೆಸಿಪಿ ಶೇರ್ ಮಾಡ್ತೀನಿ.
ಹಾಯ್ ಸ್ನೇಹಿತರೆ, welcome to my YouTube channel. ಹೇಗಿದ್ದಾರೆ ಎಲ್ಲರೂ? ಆರಾಮಿದ್ದಾರೆ ಅನ್ಕೋತೀವಿ, ನಾವು ಕೂಡ ಆರಾಮಿದ್ದೇವೆ ನೋಡಿರಿ. ನೋಡಿರಿ ಸ್ನೇಹಿತರೆ, ಇವತ್ತಿನ ದಿನಚರಿ ಇವತ್ತು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡಿದ್ನಿ, ಅದರಲ್ಲಿ ಮಾತಾಡಿಲ್ಲ. ನೋಡಿರಿ ಸ್ನೇಹಿತರೆ, ಇವತ್ತು ರೆಸಿಪಿ ಪುಂಡಿ ಪಲ್ಯ ಮಾಡೋಣ ಅನ್ಕೋತಾ ಇದ್ದೀನಿ. ಯಾವ ಥರ ಇದೆ ನೋಡೋಣ ಬನ್ನಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಪುಂಡಿ ಪಲ್ಯ ಮಾಡೋದಕ್ಕೆ ತೊಗರಿಬೇಳೆ ಮತ್ತು ಪುಂಡಿ ಪಲ್ಯ, ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕಲರಿಗೋಸ್ಕರ ಚಿಲ್ಲಿ ಪೌಡರು, ಸಾಲ್ಟು, ಅರಿಶಿನ ಮತ್ತು ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ಸೇರಿಸ್ಕೊಂಡಿದ್ದೀನಿ. ನೋಡಿರಿ ಯಾವ ಥರ ಕಾಣಿಸ್ತಾ ಇದೆ ನಿಮಗೆ. ಖಾರ ಕಾಣಲಿ ಅಂತ ನೋಡಿರಿ ಸ್ಪೂನ್ಲಿಂದ ಈ ಥರ ತೋರಿಸ್ತಾ ಇದ್ದೀನಿ ನೋಡಿರಿ. ಅಷ್ಟು ಖಾರ ಇಲ್ಲ ಸ್ನೇಹಿತರೆ, ಹಸಿ ಮೆಣಸಿನ್ಕಾಯಿ ಅಷ್ಟು ಸಪ್ಪೆನೇ ಇವೆ. ಅದ್ರ ಸಲುವಾಗಿ ಒಂದು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಚಿಲ್ಲಿ ಪೌಡ್ರ್ ಕಲರಿಗೋಸ್ಕರ ಇರಲಿ ಅಂತಂದು ಸೇರಿಸ್ಕೊಂಡಿದ್ದೀನಿ. ಇವಾಗ ನೀರು ಸೇರಿಸ್ಕೊತೀನಿ ಸ್ನೇಹಿತರೆ. ನೀರು ಸೇರಿಸ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿನೇ ನೀರು ಸೇರ್ಸ್ ಸೇರಿಸ್ಕೊಳ್ಳೋಣ. ಒಂದು ಏಳು, ಒಂದು ಆರು ಏಳು ವಿಜಿಲ್ ಹೊಡೆದ್ರೆ ಆಗ ಅದು ಆಗ ಆದಾಗೆ ಒಂದು ಏಳು ವಿಜಿಲ್ ಹೊಡೆದ್ರೆ ಪುಂಡಿ ಪಲ್ಯ ಕುದ್ದಾಗೆ. ನೋಡಿರಿ ಇವಾಗ ಇಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ನೋಡಿರಿ ಯಾವ ಥರ ಕಾಣಿಸ್ತಾ ಇದೆ. ಇಷ್ಟು ನೀರು ಸೇರಿಸ್ಕೊಂಡ್ರೆ ನಮಗೆ ಏನಕ್ಕಂದರೆ ಬುಡ ಕೂಡುತ್ತೆ ಅಂತ ಅನಿಸಲ್ಲ. ಇವಾಗ ನೋಡಿರಿ ಗ್ಯಾಸ್ ಮೇಲೆ ಇಟ್ಕೋತೀನಿ. ಇವಾಗ ಒಂದು ಆರರಿಂದ ಏಳು ವಿಜಿಲ್ ಹೊಡೆಸ್ಕೋಬೇಕಷ್ಟೆ. ನೋಡಿರಿ ಈ ಕಡೆ ಅನ್ನ ಕೂಡ ಇಟ್ಕೊಂಡಿದ್ದೀನಿ ಸ್ನೇಹಿತರೆ, ಕಾಣಿಸ್ತಿರ್ಬೋದು ನಿಮಗೆ. ಅನ್ನ ಕೂಡ ಇಟ್ಕೊಂಡಿದ್ದೀನಿ. ಇವು ಇದು ಒಂದು ಮೂರರಿಂದ ನಾಲ್ಕು ವಿಜಿಲ್ ಹೊಡೆದ್ರೆ ಅನ್ನ ರೆಡಿ ಆಗುತ್ತೆ. ನೋಡಿರಿ ಇವಾಗ ಇದು ಕೂಡ ಮುಚ್ಚಳ ಮುಚ್ಚಿದೆ. ಈಗ ಇದು ಕೂಡ ನೋಡಿರಿ ಒಂದು ಆರರಿಂದ ಏಳು ವಿಜಿಲು ಹೊಡಿಬೇಕು ಅಷ್ಟೇ. ಕುದ್ದಿಲ್ಲ ಅಂದರೆ ಮತ್ತೆ ನೋಡೋಣ, ನಿಮ್ಗೆ ಶೇರ್ ಮಾಡ್ತೀನಲ್ಲ, ನಿಮ್ಗೆ ಗೊತ್ತಾಗುತ್ತೆ. ನೋಡಿರಿ ಒಂದು ಆರರಿಂದ ಏಳು ವಿಜಿಲ್ ಹುಡಿ ಹೊಡೆದಾದ್ಮೇಲೆ ಮೂರರಿಂದ ನಾಲ್ಕು. ಇವಾಗ ನೋಡಿರಿ ಎರಡು ಕಡೆಯಿಂದ ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ, ನಿಮಗೆ ಕಾಣಿಸ್ತಿರ್ಬೋದು ನೋಡಿರಿ. ಅಷ್ಟು ಕಾಣಿಸ್ತಿಲ್ಲ ಅನ್ಕೋತೀನಿ ನಿಮಗೆ. ನೋಡಿರಿ ಕಾಣಿಸ್ತಿದೆ ನೋಡಿರಿ. ಇವಾಗ ಜಾಸ್ತಿ ಎರಡು ಫುಲ್ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ಸ್ನೇಹಿತರೆ, ಹೊರಗಡೆ ಮಕ್ಕಳು ಆಡ್ತಾಯಿದ್ರು ನೋಡ್ರಿ. ಅಷ್ಟು ಆಗೋಷ್ಟರಲ್ಲಿ ಇವಾಗ ಮಕ್ಕಳು ಆಡ್ತಾಯಿದ್ರು ಸ್ನೇಹಿತರೆ ಅನ್ನ ಕುದಿಯೋಷ್ಟರಲ್ಲಿ. ನೋಡಿರಿ ಇವಾಗ ಒಂದು ಮೂರು ವಿಜಿಲ್ ಆಯಿತು ರೈಸ್ದು. ನಿಮಗೆ ತೋರಿಸ್ತೀನಿ ನಿಮಗೆ ನೋಡಿರಿ. ಒಂದು ಮೂರು ಇಲ್ಲಿ ಮೂರು ನಾಲ್ಕು ವಿಜಲ್ ಹೊಡಿಸಿದ್ದೀನಿ ಸ್ನೇಹಿತರೆ. ಬರೋಬ್ಬರ ಆಗುತ್ತೆ ಅಂತ ಮೂರೇ ಮಿನಿಮಮ್ಮು, ಆದರೆ ನಾಲ್ಕು ಹೊಡೆಸಿದ್ರೆ ಪೂರಾ ಉದುರು ಉದುರು ಆಗುತ್ತೆ ಅಂತ ಈ ಥರ ನಾಲ್ಕು ಹೊಡಿಸಾದ್ಮೇಲೆ ನೋಡಿರಿ ಯಾವ ಥರ ಕಾಣಿಸ್ತಾ ಇದೆ. ಇವಾಗ ಬೇಳೆ ಕೂಡ ಒಂದು ಆರು ವಿಜಿಲ್ ಹೊಡೆದಿದೆ ಸ್ನೇಹಿತರೆ. ಯಾವ ಥರ ಆಗಿದೆ ನೋಡೋಣ ಬನ್ನಿ. ನೋಡಿರಿ ಇನ್ನೂ ಭಾಳ ಸುಡ್ತಾಯಿತ್ತು ಸ್ನೇಹಿತರೆ, ತೆರೆಯೋಕೆ ಆಯ್ತಾ ಇಲ್ಲ, ಅದ್ರ ಸಲುವಾಗಿ ಇಷ್ಟು ನೋಡಿರಿ. ಅಯ್ಯೋ ಇನ್ನೂ ಕುದ್ದಿಲ್ಲ ಅನ್ಕೋತೀನಿ ಸ್ನೇಹಿತರೆ. ಇನ್ನೂ ನೋಡಿರಿ, ನೋಡಿದ್ರೆ ಗೊತ್ತಾಗುತ್ತೆ ನೋಡಿರಿ. ಈ ಥರ ನೋಡಿದ್ರೆ ಗೊತ್ತಾಗ್ತಾ ಇದೆ, ಗೊತ್ತು ಕುದ್ದಿಲ್ಲ ಇನ್ನು.
ಹೇಳ್ತಾ ಇದ್ದೆ. ಏನಾಯ್ತು? ಏನಿಲ್ಲ, ನೋಡು. ಎಲ್ಲಿ ಪ್ರಯಾಣ?
ಇನ್ನೂ ಕುದ್ದಿಲ್ಲ ಸ್ನೇಹಿತರೆ. ಇನ್ನು ಮತ್ತೆ ಮುಚ್ಚಳ ಮುಚ್ಚಿಬಿಟ್ಟು ಮತ್ತೆ ಒಂದೆರಡು ವಿಜಲ್ ಹೊಡಿಸ್ಬೇಕು. ಕೋಗಿಲೆ ನೋಡ್ರಿ ಯಾವ ಥರ ಸೌಂಡ್ ಬರ್ತಾ ಇದೆ. ಇನ್ನೂ ಕುದ್ದಿಲ್ಲ ಸ್ನೇಹಿತರೆ, ನಿಮ್ಗೆ ತೋರಿಸ್ಲಿಕ್ಕೆ ಅಷ್ಟೇ ನಾ ಸ್ಪೂನ್ ಆಡಿಸ್ತಾ ಇದ್ದೀನಿ.
ಎಸ್ ಎಲ್ ಸಿ ಮನೆ ಬಿಟ್ಟು ಓಡೋದು
ಇವಾಗ ಮತ್ತೆ ಇನ್ನೊಂದು ಎರಡು ವಿಜಿಲ್ ಹೊಡ್ಸ ಹೊಡೆಸಿದ್ರೆ ಬರೋಬ್ಬರ ಕುದಿಯುತ್ತೆ ಸ್ನೇಹಿತರೆ.
ಸದಾಶಿವನಗರದಿಂದ ಹೋಗ್ತಾ ಇದ್ದೆ. ಓ,
ಎರಡು ವಿಜಲ್ ಹೊಡೆದಾದ್ಮೇಲೆ ಕುದಿಯುತ್ತೆ ಸ್ನೇಹಿತರೆ. ನಿಮಗೆ ಇನ್ನೂ ಕುದ್ದಿಲ್ಲ, ನಿಮಗೆ ಕೂಡ ಅನಿಸಿರ್ಬೋದು ನೋಡಿರಿ. ಒಂದೆರಡು ವಿಜಲ್ ಹೊಡಿಸ್ ಹೊಡಿಸಿಬಿಟ್ಟು ನೋಡಿರಿ. ಹೊಡ್ಸಾದ್ಮೇಲೆ ನೋಡಿರಿ ಯಾವ ಥರ ನೋಡಿರಿ, ಈ ಥರ ಕುದಿಬೇಕು ಸ್ನೇಹಿತರೆ. ಈ ಥರ ಕುದ್ರೆ ಪರ್ಫೆಕ್ಟ್ ಬರುತ್ತೆ ಟೇಸ್ಟ್ ಕೂಡ. ನೋಡಿರಿ ಇವಾಗ ಕುದ್ದಿದೆ. ಇವಾಗ ಬೇಳೆ ರುಬ್ತೀನಿ ಸ್ನೇಹಿತರೆ. ನೋಡಿರಿ ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ.
ನೋಡ್ರಿ ಇವಾಗ ಇವಾಗ ರುಬ್ಬಬೇಕು ಸ್ನೇಹಿತರೆ. ರುಬ್ಬಿಬಿಟ್ಟು ಬಗಾರ್ ಹೊಡಿಬೇಕು ಇವಾಗ.
ಅವ್ರಿಗೆ ಒಂದು ಥೋಡೆ ತಿನ್ನಿಸಿ ಏನಾರ.
ಫೋನ್ ಕೈಯಲ್ಲಿದ್ದಾರೆ ಸ್ನೇಹಿತರೆ, ಅಷ್ಟು ಕಾಣಿಸಲ್ಲ. ಕೆಳಗಡೆ ಫೋನ್ ಕೆಳಗಡೆ ಇಟ್ಬಿಟ್ಟು ರುಬ್ಬಿ ತೋರಿಸ್ತೀನಿ ನಿಮಗೆ. ನೋಡ್ರಿ, ಈ ಥರ ರುಬ್ಕೊಂಡಿದ್ದೀನಿ. ಇಷ್ಟು ಬ ಇಷ್ಟು ಕಾಣಿಸ್ತಿರ್ಬೋದು ನಿಮಗೆ, ದಪ್ಪ ದಪ್ಪ ಇತ್ತಲ್ವ. ನೋಡ್ರಿ, ಇವಾಗ ಬಗಾರ್ ಹೊಡಿಲಿಕ್ಕೆ ಒಂದು ನೋಡ್ರಿ ನೀರು ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈ ಥರ ನೋಡ್ರಿ ಮಿಕ್ಸ್ ಮಾಡಬೇಕು. ಇವಾಗ ನೋಡಿ ಸ್ನೇಹಿತರೆ, ಬಗಾರು ಹೊಡಿಬೇಕು. ಇವಾಗ ಬಗಾರು ಹೊಡಿಲಿಕ್ಕೆ ಒಂದು ಸ್ವಲ್ಪ ಒಣಗಿನ ಮೆಣಸಿನ್ಕಾಯಿ ಇರ್ಬೇಕು ಸ್ನೇಹಿತರೆ, ಟೇಸ್ಟ್ ಬರುತ್ತೆ. ಇವಾಗ ನೋಡ್ರಿ, ಒಂದು ಸ್ವಲ್ಪ ಎಣ್ಣೆ, ಎಣ್ಣೆಯಲ್ಲಿ ಸಾಸಿವೆ, ಸಾಸಿವೆ ಆದಮೇಲೆ ಚಿಟಪಟ ಅಂತ ಸಿಡ್ದಾದ್ಮೇಲೆ ಇವಾಗ ಜೀರಿಗೆ ಜೀರಿಗೆ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಕಲರ್ ಬ ಬಂದಾದಮೇಲೆ ಒಣ ಒಣ ಮೆಣಸಿನ್ಕಾಯಿ ಸೇರಿಸ್ಕೋಬೇಕು ಸ್ನೇಹಿತರೆ. ಒಣ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಸ್ವಲ್ಪ ಕಲರ್ ಬಂದರೆ ಕರಿಬೇವು ಸೇರಿಸ್ಕೊಳ್ಬೇಕು, ಕರಿಬೇವು ಸೇರಿಸ್ಕೋಬೇಕು ಸ್ನೇಹಿತರೆ. ನೋಡಿರಿ, ಒಣ ಮೆಣಸಿನ್ಕಾಯಿ ಯಾವ ಕಲರ್ ಬರ್ಬೇಕು ಸ್ವಲ್ಪ ಸ್ವಲ್ಪ, ಅಷ್ಟು ಕಲರ್ ಇಲ್ಲ, ಅಷ್ಟು ಅಷ್ಟು ಬ್ಲ್ಯಾಕ್ ಕೂಡ ಇಲ್ಲ, ಅಷ್ಟು ಮೀಡಿಯಮ್ ಕಲರ್ ಬರಬೇಕು. ಇವಾಗ ನೋಡಿರಿ, ನಿಮ್ಗೆ ಕಾಣಿಸ್ತಿರ್ಬೋದು. ಇವಾಗ ಇದೇ ಟೈಮಲ್ಲಿ ಕರಿಬೇವು ಸೇರಿಸ್ಕೊತೀನಿ ಇವಾಗ. ಇವಾಗ ನೋಡಿ ಸ್ನೇಹಿತರೆ, ಕರಿಬೇವು ಕೂಡ ಸೇರಿಸ್ಕೊಂಡೆ. ಇವಾಗ ಫೋನ್ ಕೆಳಗಡೆ ಇಟ್ಬಿಟ್ಟು ಬೇಳೆ ಸೇರಿಸ್ಕೊತೀನಿ ಸ್ನೇಹಿತರೆ. ಒಂದೇ ಕೈಲಿಂದ ಸೇರಿ ಸೇರಿಸ್ಕೊಂಡ್ರೆ ಬೇ ಎಣ್ಣೆ ಸಿಡಿಯುತ್ತೆ. ಅದ್ರ ಸಲುವಾಗಿ ಸಿ ಬೇಳೆ ಸೇರಿಸ್ಕೊಂಡಾದ್ಮೇಲೆ ನಿಮಗೆ ತೋರಿಸ್ತೀನಿ ನಿಮಗೆ. ನೋಡಿರಿ ನೋಡಿರಿ ಇನ್ನೂ ಸ್ಪೂನ್ ಕೂಡ ಆಡಿಸಿಲ್ಲ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಇವಾಗ ಇನ್ನೂ ಗಟ್ಟಿ ಇದೆ ಅಲ್ವಾ, ಅದೇನು ಕುಕ್ಕರಲ್ಲಿ ಕುದಿಸಿದ್ವಲ್ಲ ಅದರಲ್ಲಿ ಸ್ವಲ್ಪ ನೀರು ಸೇ ಸೇರಿಸ್ಕೊಂಡು ಅದೇ ಕುಕ್ಕರಿಗೆ ಒಂದು ಸ್ವಲ್ಪ ನೀರು ನಾ ಆ ಕಡೆ ಈ ಕಡೆ ಬೇಳೆ ಅಂಟ್ಕೊಂಡಿರುತ್ತೆ ಅಲ್ವಾ, ಅದು ಕೂಡ ಹೋಗುತ್ತೆ ಅಂತ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತೀನಿ ನೋಡಿರಿ. ನೋಡಿ ಸ್ನೇಹಿತರೆ, ಇವಾಗ ನೀರು ಆ್ಯಡ್ ಮಾಡ್ಕೊಂಡ್ಬಿಟ್ಟು ಒಂದು ಹತ್ತು ನಿಮಿಷ ಕುದಿಸ್ಕೋಬೇಕು ಸ್ನೇಹಿತರೆ. ಅವಾಗವಾಗ ಮುಚ್ಚಳ ತೆಗೆದ್ಬಿಟ್ಟು ನೋಡಬೇಕು. ನೋಡಿರಿ, ಇವಾಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟ್ ಸೇರಿಸ್ಕೊಂಡ್ಬಿಟ್ಟು ಮತ್ತೆ ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿಬಿಟ್ರೆ ಕುದ್ದಾದ್ಮೇಲೆ ಪುಂಡಿ ಪಲ್ಯ ರೆಡಿ. ಮುರುಕು ರೊಟ್ಟಿ ಜೊತೆ ಪುಂಡಿ ಪಲ್ಯ ರೆಡಿ ನೋಡ್ರಿ ಸ್ನೇಹಿತರೆ. ಮುರುಕು ಜೊತೆ ರೊಟ್ಟಿ ಜೊತೆ ಭಾಳ ಅಂದ್ರೆ ಭಾಳ ಸೂಪರ್ ಇರುತ್ತೆ.
ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದು ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಕುದಿಸ್ಕೋಬೇಕು ಸ್ನೇಹಿತರೆ. ಒಂದು ಐದು ನಿಮಿಷ ಇಲ್ಲ ಹತ್ತು ನಿಮಿಷ ಕುದ್ದಾದಮೇಲೆ ನಮ್ಮ ಪುಂಡಿ ಪಲ್ಯ ರೆಡಿ. ಮುಚ್ಚಳ ಮುಚ್ಚಿಬಿಟ್ಟು ಒಂದು ನೋಡಿ ಸ್ನೇಹಿತರೆ, ಒಂದು ಎರಡು ನಿಮಿಷ ಆದಮೇಲೆ ಮುಚ್ಚಳ ತೆಗೆದಾದ್ಮೇಲೆ ರೀ ನೋಡಿರಿ ಈ ಥರ ಕಾಣಿಸ್ತಾ ಇದೆ. ಅವಾಗವಾಗ ತೆಗೆದು ಈ ಥರ ಸ್ಪೂನ್ ಆಡಿಸ್ಬೇಕು ಸ್ನೇಹಿತರೆ. ಏನಕ್ಕಂದರೆ ತೊಗರಿಬೇಳೆ ಸೇರಿಸಿದ್ನಲ್ವ, ಅದ್ರ ಸಲುವಾಗಿ ಬುಡ ಕೂಡ ಬುಡ ಕೂಡೋದು ಚಾನ್ಸ್ ಇರುತ್ತೆ, ಬೇಳೆ ಟೇಸ್ಟ್ ಹೋಗುತ್ತೆ ಅಂತ ನಾನು ಈ ಥರ ಅವಾಗವಾಗ ಎರಡು ನಿಮಿಷ ಆದಮೇಲೆ ಮುಚ್ಚಳ ತೆಗೆದ್ಬಿಟ್ಟು ನೋಡ್ತಾ ಇರ್ತೀನಿ. ನೋಡಿರಿ ಮತ್ತೆ ತೆಗೆದಾದ್ಮೇಲೆ ಈ ಥರ ಕಾಣಿಸ್ತಾ ಇದೆ. ಈ ಥರ ಕುದೀತಾ ಇದೆ ಸ್ಯಾಂಪಲ್ಲಾಗಿ. ಮತ್ತೆ ಈ ಥರ ಕೈ ಆಡಿಸ್ಬಿಟ್ಟು ಮತ್ತೆ ಒಂದೆರಡು ನಿಮಿಷ ಹಸಿ ಸ್ಮೆಲ್ ಬರ್ತಾಯಿದೆ ಸ್ನೇಹಿತರೆ, ಹಸಿ ಮೆಣಸಿನ್ಕಾಯ್ದು. ಅದ್ರ ಸಲುವಾಗಿ ಮತ್ತೆ ಮುಚ್ಚಳ ಮುಚ್ಚಿಬಿಡ್ತೀನಿ. ಇಲ್ಲ ಇನ್ನೊಂದು ಐದು ನಿಮಿಷ ಕುದ್ದ ಕುದಿಸ್ಬಿಟ್ರೆ ನಮ್ಮ ಪುಂಡಿ ಪಲ್ಯ ರೆಡಿ ಆಗುತ್ತೆ. ಎರಡು ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಮಕ್ಕಳ ಕಡೆ ಹೋಗಿದ್ದೆ. ನೋಡಿರಿ ಇವ್ರು ಆಡ್ತಾಯಿದ್ದಾರೆ ಫೋನಲ್ಲಿ, ಗೇಮ್ ಆಡ್ತಾಯಿದ್ದಾರೆ. ಒಂದೆರಡು ನಿಮಿಷ ಇನ್ನೊಂದೆರಡು ನಿಮಿಷ ಕುದ್ದಾದಮೇಲೆ ಪುಂಡಿ ಪಲ್ಯ ರೆಡಿ ಆಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನನ್ನ ವ್ಲಾಗ್ ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ, ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಮಾಡೋದು ಮರಿಬೇಡ್ರಿ. ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇಷ್ಟು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಸ್ನೇಹಿತರೆ. ಬಾಯ್ ಸ್ನೇಹಿತರೆ.